ಕಾಂಗ್ರೆಸ್ ಯಾವಾಗ ಅಧಿಕಾರಕ್ಕೆ ಬರುತ್ತದೋ ಆವಾಗ ಬರಗಾಲ ಬರುತ್ತದೆ ಎಂದು ಕೊಪ್ಪಳದಲ್ಲಿ ಮಾಜಿ ಶಾಸಕ bjp ರೈತ ಮೋರ್ಚಾ ಅಧ್ಯಕ್ಷ ಎ ಎಸ್ ಪಾಟೀಲ್ ನಡಹಳ್ಳಿ ವ್ಯಂಗ್ಯವನ್ನಾಡಿದ್ದಾರೆ. ಕೊಪ್ಪಳದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರವಾಹ ಬಂದಾಗ ಯಡಿಯೂರಪ್ಪ ಒಬ್ಬರೇ ಪ್ರವಾಸ ಮಾಡಿದರು. ಸಂಕಷ್ಟದಲ್ಲಿದ್ದ ರೈತರಿಗೆ ಪರಿಹಾರ ಕೊಡುವ ಕೆಲಸ ಮಾಡಿದರು. ಕೇಂದ್ರ ಸರ್ಕಾರದ ಅನುದಾನಕ್ಕೆ ಕಾಯಲಿಲ್ಲ. ಇವತ್ತು ಈ ಸರ್ಕಾರ ಬರಗಾಲ ಇದ್ದರೂ ಪರಿಹಾರ ನೀಡುತ್ತಿಲ್ಲ. ಇದು ಸಂಪೂರ್ಣ ರೈತ ವಿರೋಧಿ ಸರ್ಕಾರ. ಈ ಸರ್ಕಾರ ಕಿತ್ತೊಗೆಯಬೇಕು ಎಂದು ವಾಗ್ದಾಳಿ ನಡೆಸಿದರು.
ಇವತ್ತು ಪರಿಸ್ಥಿತಿ ಕರ್ನಾಟಕದಲ್ಲಿ ಸಂಪೂರ್ಣ ಬರಗಾಲ ಇದೆ. ಬಹುಶಃ ಕಾಂಗ್ರೆಸ್ಸಿನ ಕಾಲ್ಗುಣನ ಗೊತ್ತಿಲ್ಲ. ಕಾಂಗ್ರೆಸ್ ಯಾವಾಗ ಬರ್ತದ ಅವಾಗ ಬರಗಾಲ ಪ್ರಾರಂಭ ಆಗ್ತದೆ. ಬರಗಾಲ ಮತ್ತು ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಸಂದರ್ಭದಲ್ಲಿ ಪರಿಹಾರಗಳನ್ನು ಕೊಡಲಿಕ್ಕೆ ಸರ್ಕಾರದಲ್ಲಿ ನಿಯಮಗಳಿದ್ದಾವೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸ್ಪಷ್ಟವಾದಂಥ ನಿರ್ದೇಶನಗಳಿದ್ದಾವೆ. ಈ ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಪ್ರವಾಹ ಬಂದಿತ್ತು, ತಮಗೆಲ್ಲ ಗೊತ್ತಿದೆ. ಕ್ಯಾಬಿನೆಟ್ ಕೂಡ ರಚನೆ ಆಗಿರಲಿಲ್ಲ. ಯಡಿಯೂರಪ್ಪನವರು ಒಬ್ಬರೇ ಇಡೀ ರಾಜ್ಯಾದ್ಯಂತ ಸುತ್ತಿದರು. ಯಾರ್ಯಾರ ಮನೆಗಳಿಗೆ ನೀರು ಹೊಕ್ಕಿದೆ 24 ಗಂಟೆಯಲ್ಲಿ 10,000 ರೂಪಾಯಿ ನೇರವಾಗಿ ಅವ್ರ ಅಕೌಂಟಿಗೆ ಹಣ ಕೊಡ್ತಕ್ಕಂಥದ್ದನ್ನು ಮಾಡಿದರು. ಯಾರ್ಯಾರ ಮನೆಗಳು ಸಂಪೂರ್ಣ ಬಿದ್ದೋಗಿದೆ ಅವ್ರಿಗೆ 5 ಲಕ್ಷ ರೂಪಾಯಿ ಮನೆ ಕಟ್ಟೋದಕ್ಕೆ ಹಣ ಕೊಡ್ತಕ್ಕಂಥ ಕೆಲಸ ಮಾಡಿದರು. ಭಾಗಶಃ ಬಿದ್ದಂಥ ಮನೆಗಳಿಗೆ, ಸಂಪೂರ್ಣ ಬಿದ್ದಂಥ ಮನೆಗಳಿಗೆ, ಹೀಗೆ ನೇರವಾಗಿ ಸಂಕಷ್ಟದಲ್ಲಿರ್ತಕ್ಕಂಥ ರೈತರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡಿದರು. ಯಾವ ಬೆಳೆಗಳು ನಷ್ಟ ಆಗಿದೆ, ಬೆಳೆಗಳು ನಷ್ಟ ಆಗಿದ್ದು ಆ ಸಂದರ್ಭದಲ್ಲಿ NDRF norms ಪ್ರಕಾರ ಮಳೆ ಆಶ್ರಿತ ಬೆಳೆಗಳಿಗೆ 6,800 ರೂಪಾಯಿ ಕೊಡುವಂಥ ಒಂದು ನಿಯಮ ಇತ್ತು. ಆದರೆ ನಮ್ಮ ಸರ್ಕಾರ ಸಂದರ್ಭದಲ್ಲಿ ಮತ್ತೆ ಅದಕ್ಕೆ 6,800 ರೂಪಾಯಿ ಸೇರಿಸಿ 13,500 ರೂಪಾಯಿ ಕೊಡ್ತಕ್ಕಂಥ ಕೆಲಸ, 13,600 ರೂಪಾಯಿ ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತು. ಅದೇ ರೀತಿ ನೀರಾವರಿ ಬೆಳೆಗಳಿಗೆ ಅವತ್ತು NDRF norms ಪ್ರಕಾರ 13,500 ರೂಪಾಯಿ ಇತ್ತು. ಅದಕ್ಕೆ 11,500 ರೂಪಾಯಿ ಸೇರಿಸಿ 25,000 ರೂಪಾಯಿ ಪರ್ ಹೆಕ್ಟರಿಗೆ ಕೊಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತು. ಅದೇ ರೀತಿಯಾಗಿ ಬಹುವಾರ್ಷಿಕ ಬೆಳೆಗಳು, ಅಡಿಕೆ ಇರ್ಬೋದು, ತೆಂಗಿರ್ಬೋದು, ಇತರೆ ಬಹುವಾರ್ಷಿಕ ಬೆಳೆಗಳ ನಷ್ಟ ಆದಾಗ ಅವ್ರಿಗೆ 18,000 ರೂಪಾಯಿ ನಿಯಮಾವಳಿಗಳ ಪ್ರಕಾರ ಇದ್ದರೆ ಅದಕ್ಕೆ 10,000 ರೂಪಾಯಿ ಸೇರಿಸಿ 28,000 ರೂಪಾಯಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೇವೆ. 60 ದಿನದಲ್ಲಿ ಅದನ್ನು ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಅವತ್ತು ಕೂಡ ನಾವು ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡೋದಕ್ಕೆ ಕಾಯ್ದಿಲ್ಲ. ನಮ್ಮದೇ ಸರ್ಕಾರ ಇದ್ದ ಸಂದರ್ಭದಲ್ಲಿ ಕೂಡ ಕೇಂದ್ರ ಸರ್ಕಾರಕ್ಕೋಸ್ಕರ ನಾವು ಕಾಯಲಿಲ್ಲ. ತಕ್ಷಣ ಏನು ಆನ್ಲೈನಲ್ಲಿ ರೈತರಿಗೆ ನಷ್ಟ ಆಗಿರ್ತಕ್ಕಂಥದ್ದನ್ನು ಆ ಕಂದಾಯ ಇಲಾಖೆಯಿಂದ ಅರ್ಜಿ ಹಾಕಿದ ತಕ್ಷಣವೇ ವಿತಿನ್ 30 ಡೇಸಲ್ಲಿ ಫಸ್ಟ್ ಕಂತು, ಎರಡನೇ ಕಂತಲ್ಲಿ ವಿತಿನ್ 30 ಡೇಸಲ್ಲಿ ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿತ್ತು. ಆದರೆ ಇವತ್ತು ಈ ಸರ್ಕಾರ ರೈತರಿಗೆ ಬರಗಾಲ ಬಂದು, ಮುಂಗಾರಿನೂ ಬರಗಾಲ ಇತ್ತು, ಹಿಂಗಾರಿನೂ ಬರಗಾಲ. ಆದರೆ ಇವತ್ತಿನವರೆಗೆ ರೈತರಿಗೆ ಕೊಟ್ಟಿರ್ತಕ್ಕಂಥದ್ದು ಇವ್ರು ಏನಂದರೆ FID ಮುಖಾಂತರ ಅದು.